ಮಿಸ್ಟರ್ ಎಂ ಬಿ ಪಾಟೀಲ್, ನೀನು ಗ್ಲಾಸ್ ಹೌಸ್ದಲ್ಲಿ ಇದ್ದೀಯಾ. ನೀ ಗ್ಲಾಸ್ ಹೌಸ್ದಲ್ಲಿ ಇದ್ಕೊಂಡು ಮತ್ತೊಬ್ಬರ ಮನೆ ಕಲ್ಲು ಒಗಿಬೇಕಾತಂದ್ರೆ ಬಹಳ ಹುಷಾರಾಗಿ ಲೆಕ್ಕ. ನಿನಗೂ ತಾಕತ್ತಿದ್ರೆ, ನಿನಗೂ ಯೋಗ್ಯತೆ ಇದ್ರೆ ನೀ ಗಾಳಿಯಲ್ಲಿ ಗುಂಡು ಹಾರಿಸುವಂತ ಕೆಲಸ ಇನ್ನು ಮುಂದಾದ್ರೂ ಮಾಡಕ್ ಹೋಗ್ಬೇಡ. ಕಳೆದ ಹದಿನೈದು ದಿವಸಗಳಿಂದ ಬಿಜೆಪಿಯ ನಾಲ್ಕು ಸಚಿವರ ಮೇಲೆ ಪ್ರಾಸಿಕ್ಯೂಷನ್ ಮಾಡಬೇಕು ಅನ್ನುವಂಥದ್ದು ಕಾಂಗ್ರೆಸ್ನವರು ಒತ್ತಾಯ ಮಾಡ್ತಿರುವಂಥದ್ದನ್ನ ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ. ಕಳೆದ ಹತ್ತು ವರ್ಷ ಹತ್ತು ದಿವಸಗಳಿಂದ ನಾನು ಆ, ಬೇರೆ ದೇಶದಲ್ಲಿ ಪ್ರವಾಸದಲ್ಲಿದ್ದರಿಂದ ಪ್ರೆಸ್ ಮೀಟ್ ಮಾಡಿ ವಿವರಣೆ ಕೊಡ್ಲಿಕ್ಕೆ ಆಗಲಿಲ್ಲ. ಆದರೆ ಇಲ್ಲಿವರೆಗೂ ಯಾವುದೇ ಸಂಸ್ಥೆಯಿಂದಾಗಲಿ ಅಥವಾ ರಾಜಭವನದಿಂದಾಗಲಿ ನನಗೆ ಯಾವುದೇ ಥರ ನೋಟಿಸ್ ಆಗಲಿ ಅಥವಾ ಅದು ವಿವರಣೆ ಕೊಡುವಂಥದ್ದಕ್ಕೆ ಮಾಹಿತಿಗಳು ಬಂದಿರಲಿಲ್ಲ. ಈಗಾಗಲೇ ನಿನ್ನೆ ದಿವಸ ಈ ನಾಲ್ಕು ಜನರ ಮೇಲೆ ಯಾವುದೇ ಕೇಸ್ಗಳು ಯಾರೂ ನಮ್ಮ ಕಡೆ ಬಂದಿಲ್ಲ. ಅವ್ರದ್ದಷ್ಟೇ ಅಲ್ಲದೆ ಗವರ್ನರ್ ಆಫೀಸಲ್ಲಿ, ರಾಜಭವನದಲ್ಲಿ ಯಾರ ಮೇಲೇನೂ ಕೇಸ್ ಇರುವಂಥದ್ದಕ್ಕೆ ಪ್ರಾಸಿಕ್ಯೂಷನ್ ಕೊಡಬೇಕು ಅನ್ನೋಂಥ ವಿನಂತಿ ಸಹಿತ ಒಂದು ಅಪ್ಲಿಕೇಶನ್ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟೀಕರಣ ಆರ್ ಟಿ ಐದಲ್ಲಿನೇ ಕೊಟ್ಟಿರೋದ್ರಿಂದ ಆರ್ ಟಿ ಐ ಕಾಪಿನೂ ಸಹಿತ ಕೋರ್ಟಿಗೆ ಜಮಾ ಮಾಡಿದ್ದಾರೆ. ಅದ್ರ ಜೊತೆಗೇನೆ ಒಬ್ಬರು ಗೌರವಾನ್ವಿತ ವ್ಯಕ್ತಿಗಳು ಸಹಿತ ಸಿದ್ದರಾಮಯ್ಯ ಸಾಹೇಬರು ನಾಲ್ಕು ಕೇಸುಗಳನ್ನ ಪ್ರಾಸಿಕ್ಯೂಷನ್ ಮಾಡಿಲ್ಲ ಅನ್ನುವಂಥದ್ದನ್ನ ಸುಳ್ಳು ಹೇಳಿದ್ದಾರೆ ಅನ್ನುವಂಥದ್ದನ್ನ ಅವರು ಸಹಿತ ಕೋರ್ಟಿಗೆ ಹೋಗಿದ್ದಾರೆ ಒಬ್ರು. ಇದು ಹಿನ್ನೆಲೆ. ಆ ಹಿನ್ನೆಲೆಯೊಳಗೆ ನಮ್ಮ ಇಲಾಖೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಜಾಗತಿಕ ಹಬ್ಬ ಸಮಾವೇಶವನ್ನು ಮಾಡಿ ಆ ಸಂದರ್ಭದಲ್ಲಿ ಒಂದು ಮೂರು ನಿಮಿಷದ ವಿಡಿಯೋ ಸಲುವಾಗಿ ಅಥವಾ ಐದು ನಿಮಿಷದ ವಿಡಿಯೋ ನಾಲ್ಕೂವರೆ ಕೋಟಿ ರೂಪಾಯಿಗೆ ನಮ್ಮ ಇಲಾಖೆಯ ಅಧಿಕಾರಿಗಳು ಅದಕ್ಕೆ ಆ ತ್ರೀ ಡಿ ವಿಡಿಯೋಗಳನ್ನು ಮಾಡಬೇಕನ್ನೋದ್ರ ಸಲುವಾಗಿ ಅವರು ಚರ್ಚೆ ಮಾಡಿ ಆರ್ಡರ್ ಕೊಟ್ಟಿದ್ದರು. ಆರ್ಡರ್ ಕೊಟ್ಟ ತಕ್ಷಣನೇ, ನನ್ನ ಗಮನಕ್ಕೆ ಬಂದ ತಕ್ಷಣನೇ ಅದಕ್ಕೆ ಐದು ನಿಮಿಷದ ವಿಡಿಯೋ ನಾಲ್ಕೂವರೆ ರೂಪಾಯಿ ಕೊಡೋದ್ರಿಂದ ಸಂಸ್ಥೆಗೆ ಬಹಳ ಹಾನಿ ಆಗ್ತದೆ, ಅದು ಸಲುವಾಗಿ ಇದು ಅವಶ್ಯಕತೆ ಇಲ್ಲ, ಇಷ್ಟು ದುಂದು ವೆಚ್ಚ ಮಾಡಬಾರ್ದು ಅನ್ನೋದನ್ನ ಅವತ್ತೇನೆ ನಾನು ಪತ್ರವನ್ನ ಅಡಿಷನಲ್ ಚೀಫ್ ಸೆಕ್ರೆಟರಿ ಮತ್ತು ಇಂಡಸ್ಟ್ರಿ ಕಮಿಷನರು ಮತ್ತು ಚೀಫ್ ಸೆಕ್ರೆಟರಿ ಮತ್ತು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದೆ. ಈ ರೀತಿ ಒಂದು ವಿಡಿಯೋ ಮಾಡ್ತಾ ಇದ್ದಾರೆ, ಅದ್ರ ಸಲುವಾಗಿ ಅದನ್ನು ತಡೆ ಹಿಡಿಬೇಕು ಅನ್ನುವಂಥದ್ದನ್ನ ನಾನು ಪತ್ರ ಬರೆದ ಮೇಲೆ ಅದು ಸ್ಟಾಪ್ ಆಯ್ತು ಅಲ್ಲಿಗೇನೆ. ಇದು ಎರಡ್ ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕಿನ ದಿವಸ ಆ ಕಾಪಿ ನಿಮ್ಗೆ ಕೊಟ್ಟಿದ್ದೇನೆ. ನಂತರದಲ್ಲಿ ಆ ಯಾರು ಬಿ ಬಿ ಪಿ ಅನ್ನುವಂಥ ಕಂ ಸಂಸ್ಥೆಗೆ ಆ ವಿಡಿಯೋ ಮಾಡ್ಲಿಕ್ಕೆ ಕೊಟ್ಟಿದ್ರು, ಆ ಸಂಸ್ಥೆಯ ಮಾಲೀಕರು ನೀವು ಕೊಟ್ಟಂತ ಆರ್ಡರ್ದ ಹಿನ್ನೆಲೆಯಲ್ಲಿ ನಾವು ವಿಡಿಯೋ ರೆಡಿ ಇದೆ, ಅದಕ್ಕೆ ನಮ್ಮ ಉಳಿದಿರುವಂತಹ ಹಣವನ್ನು ಕೊಟ್ಟು ನೀವು ಅದನ್ನು ತಗೋಬಹುದು ಅಂತ ಹೇಳಿ ಅವರು ಮೇಲಿನ ಮೇಲೆ ಅವರು ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಭೇಟಿಯಾದಾಗ ಇವರು ದುಡ್ಡು ಕೊಡದೇ ಇರುವಂತದಕ್ಕೆ ಮಿನಿಸ್ಟರ್ ಕಡೆಯಿಂದ ಆದೇಶ ಇದೆ ಅನ್ನುವಂಥದ್ದನ್ನು ಹೇಳಿ ಅವ್ರು ದುಡ್ಡು ಕೊಟ್ಟಿಲ್ಲ. ಅದಾದ ನಂತರ ಅವನು ಕೋರ್ಟಿಗೆ ಹೋಗ್ತಾನೆ. ಆ ಕೋರ್ಟದಲ್ಲಿ ಏಕಸದಸ್ಯ ಪೀಠ ಅವರು ನಾವು ಆರ್ಡರ್ ತಗೊಂಡ ಹಿನ್ನೆಲೆಯಲ್ಲಿ ಅವ್ರು ದುಡ್ಡು ಕೊಟ್ಟಿಲ್ಲ ಅನ್ನೋದ್ರ ಸಲುವಾಗಿ ಅದು ಕೊಡಬಹುದು ಅನ್ನುವಂಥದ್ದನ್ನ ಕೋರ್ಟ್ ಹೇಳ್ತದೆ. ಆ ಕೋರ್ಟ್ ಹೇಳಿದ ನಂತರನೂ ಸಹಿತ ನಾನು ಅದು ಸ್ಟಾಪ್ ಮಾಡಿಸ್ತೇನೆ. ಅದಕ್ಕೆ ಎರಡು ಸದಸ್ಯರ ಪೀಠದ ಮುಂದೆ ಮತ್ತೆ ನಾವು ಅಪ್ಲಿಕೇಶನ್ ಕೊಡ್ತೀವಿ. ಅಪ್ಲಿಕೇಶನ್ ಕೊಟ್ಟಾಗ ನಾವು ಕೊಟ್ಟಿರುವಂತ ಲೆಟರ್ ವಿವರಣೆಯೂ ಸಹಿತ ಆ ಕೋರ್ಟ್ ಕಾಪಿದಲ್ಲಿ ಡಿಟೇಲ್ ಆಗಿ ಮುದ್ರಣ ಮಾಡಿದ್ದಾರೆ. ಆ ಮುದ್ರಣ ಮಾಡಿರುವಂತ ಹಿನ್ನೆಲೆಯಲ್ಲಿ ಅವರು ಇಂಡಸ್ಟ್ರಿ ಮಿನಿಸ್ಟ್ರು ಹೇಳಿರುವಂತ ಸರಿ ಇದೆ, ಇಷ್ಟು ಸಣ್ಣ ಕಿರುಚಿತ್ರಕ್ಕೆ ನಾಲ್ಕೂವರೆ ರೂಪಾಯಿ ಕೊಡುವುದು, ನಾಲ್ಕೂವರೆ ಕೋಟಿ ರೂಪಾಯಿ ಕೊಡುವಂಥದ್ದು ಸೂಕ್ತ ಅಲ್ಲ, ಅದ್ರ ಸಲುವಾಗಿ ಅದನ್ನು ಕೊಡಬಾರ್ದು ಅನ್ನುವಂಥದ್ದನ್ನ ನನ್ನ ಲೆಟರ್ನ ಉದ್ದೇಶಿಸಿ ಅದನ್ನು ಸ್ಟಾಪ್ ಮಾಡಿಸಿದ್ದಾರೆ. ಈ ಹಿನ್ನೆಲೆಯೊಳಗೆ ಆ ಕಿರುಚಿತ್ರನ ತಯಾರು ಮಾಡಿರುವಂತವ್ರು ಸಹಿತ ನನ್ನ ಹೆಸರನ್ನ ಕೋರ್ಟ್ ಮುಂದಾಗಲಿ, ಎಫ್ ಐ ಆರ್ ಆಗಲಿ, ರಾಜಭವನಕ್ಕಾಗ್ಲಿ ಯಾರೂ ತಿಳಿಸಿರುವುದಿಲ್ಲ. ನಾನು ಆರೋಪಿ ಸ್ಥಾನದಲ್ಲಿ ಎಲ್ಲಿನೂ ಇಲ್ಲ. ಹೀಗಿರುವಾಗ ನಮ್ಮ ಕಾಂಗ್ರೆಸ್ಸಿನ ಸ್ನೇಹಿತರು ನನ್ನನ್ನ ಹೆಸರು ಹೆಸರನ್ನು ತಂದು ಒಂದು ರಾಜಕೀಯ ದುರುದ್ದೇಶದಿಂದ ಒಂದು ತೇಜೋವಧೆಯನ್ನು ಮಾಡುವಂತ ಕೆಲಸ ಮಾಡ್ತಾ ಇರುವಂತದ್ದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅವ್ರ ಬಗ್ಗೆ, ಪಂಚಮಸಾಲಿಗಳ ಬಗ್ಗೆ, ಮತ್ತೊಬ್ಬರ ಬಗ್ಗೆ ನಿನ್ನ ಗೌಡಿಕೆ ದರ್ಪ ಮತ್ತು ನಿನ್ನ ಅಧಿಕಾರದ ದರ್ಪವನ್ನ ನಮ್ಮ ಮುಂದಿನ ಮೇಲೆ ತೋರಿಸಬೇಡ. ನಾನು ಒಂಬತ್ತು ವರ್ಷ ಮಂತ್ರಿ ಆಗಿದ್ದೀನಿ, ನಿನ್ಗಿಂತ ಹದಿನೈದು ವರ್ಷ ಮೊದಲು ಮಂತ್ರಿ ಆಗಿದ್ದೀನಿ. ನನ್ನ ಕಡೆ ಏನಿದೆ ತೆಗಿ, ನಿಮ್ಗೆ ನಿನ್ನ ಆಫೀಸಲ್ಲೇ ಇದೆ, ಎಲ್ಲ ಫೈಲ್ ನಿನ್ನ ಆಫೀಸಲ್ಲೇ ಇದೆ. ಏನೇನು ಬಾಬಾ ನಿನ್ನ ಜೀವ ಜಾಲಾಡಿಸ್ತಾನೆ ಅಂತ ಹೇಳಿ ಮಾತಾಡಿದಿಲ್ಲ, ಜೀವ ಜಾಲಾಡಿಸ್ಲಿಕ್ಕೆ ಸಾಕಷ್ಟಿದೆ. ನೀ ತೆಗಿ, ಒಂದಾದ್ರೂ ನಾನು ಮಿಸ್ಟೇಕ್ ಮಾಡ್ಕೊಡು, ಇಂತಿಂತದ್ರಲ್ಲಿ ನಿರಾಣಿ ತಪ್ಪು ಮಾಡಿದಾರೆ ಅಂತ ಹೇಳು, ಅದಕ್ಕೆ ಕ್ರಮ ಬೇಕು, ಅದಕ್ಕೆ ನಾನು ತಲಬಾಗಿ ನಾನು ಹೋಗ್ತೇನೆ. ಗಾಳಿಯಲ್ಲಿ ಗುಂಡು ಹಾರಿಸುವಂತ ಕೆಲಸ ಇನ್ನು ಮುಂದಾದ್ರೂ ಮಾಡಕ್ ಹೋಗಿ. ಮಂತ್ರಿಗಳ ಬಗ್ಗೆ ಗೌರವ ಇದೆ, ಅವರು ಒಬ್ಬರು ವಕೀಲರಾಗಿ ಕೆಲಸ ಮಾಡಿದ್ದಾರೆ, ಇಂಥವು ಎಷ್ಟೋ ಕೇಸ್ಗಳನ್ನು ನೋಡಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸಹಿತ ಸಾಕಷ್ಟು ಅನುಭವ ಇರುವಂತವ್ರು. ನಾನು ಒಂದ್ ಪ್ರಶ್ನೆ ಕೇಳ್ತೇನೆ, ನೀವು ನಾಲ್ಕು ಜನರ ಮೇಲೆ ಪ್ರಾಸಿಕ್ಯೂಷನ್ ಇದೆ ಅನ್ನುವಂಥದ್ದನ್ನ ಹೇಳ್ತಿದ್ದರೆ ಹೊರತು ಅದು ಏನ್ ಕೇಸ್ ಅನ್ನುವಂಥದ್ದು ಇವತ್ತಿನವರೆಗೂ ಹೇಳಿಲ್ಲ. ಯಾಕೆ ಹೇಳಿಲ್ಲ? ನಿರಾಣಿ ಅವ್ರ ಮೇಲೆ ಇಂಥ ಕೇಸ್ ಇದೆ, ಇಂಥದ್ರಲ್ಲಿ ಸರ್ಕಾರಕ್ಕೆ ಇಷ್ಟು ಅನ್ಯಾಯ ಆಗಿದೆ, ಅದರ ಸಲುವಾಗಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡ್ಬೇಕು ಅನ್ನೋಂಥದ್ದು ಹೇಳ್ಬೇಕೇ ಹೊರತು ಒಂದು ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಪ್ರಯತ್ನವನ್ನು ಇಲ್ಲಿವರೆಗೆ ಮಾಡಿದ್ರು. ತಮ್ಮ ಮೇಲಿರುವಂತ ಕೇಸ್ಗಳನ್ನ ವಿಷಯಾಂತರ ಮಾಡೋದ್ರ ಸಲುವಾಗಿ ಇದನ್ನು ಕೋರ್ಟ್ಗೆ ಪಾದಯಾತ್ರೆ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಮಾಡಿರುವಂತದ್ದು ಬಹಳ ಸ್ಪಷ್ಟವಾಗಿರ್ತದೆ. ನನ್ನಿಂದ ಸರ್ಕಾರಕ್ಕೆ, ಇಲಾಖೆಗೆ ನಾಲ್ಕೂವರೆ ಕೋಟಿ ರೂಪಾಯಿ ಅದನ್ನು ಕೊಟ್ಟಿದ್ದೇನೆ. ಮುಂದೆ ನಮ್ಮ ಸ್ನೇಹಿತರಾಗಿರುವಂತ ಬಿಜಾಪುರದ ಎಂ ಬಿ ಪಾಟೀಲ್ರು ಸಮಾಜದ ನಾಯಕನಿಗೆ ಒಬ್ಬ ಶೆಡ್ ಗಿರಾಕಿ ಅನ್ನುವಂಥದ್ದನ್ನು ಬ- ಹೇಳ್ತಾ ಇದ್ದಾರೆ. ಹೌದು, ಅವ್ರು ಬಡವರು, ಅವ್ರು ಶೆಡ್ ಕಟ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ. ಒಂದ್ ಅದ್ರ ಜೊತೆಗೇನೆ ಮುರುಗೇಶ್ ನಿರಾಣಿ ಅವರು ಪಂಚಮಸಾಲಿ ದನಾಕಾಯಿ ಅವರು ಅನ್ನುವಂಥ ಶಬ್ದ ಬಳಸ್ತಾರೆ. ನಾನೊಂದು ಹೇಳಿ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಸನ್ಮಾನ್ಯ ಎಂ ಬಿ ಪಾಟೀಲ್ರೇ, ನಾವು ಶೆಡ್ ಗಿರಾಕಿಗಳು ಒಪ್ಕೋತೀನಿ. ನನ್ನ ಕೊಡುಗೆ ಈ ರಾಜ್ಯಕ್ಕೆ ಏನಿದೆ, ನಾನು ಎಷ್ಟು ರೈತರಿಗೆ ಅನುಕೂಲತೆ ಮಾಡಿದ್ದೇನೆ, ಎಷ್ಟು ಮಂದಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೇನೆ. ನಾನು ನಿಮ್ಗಿಂತ ಹದಿನೈದು ವರ್ಷ ಮೊದಲನೇ ನಾನು ಈ ರಾಜ್ಯದ ಕೈಗಾರಿಕಾ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಇಲ್ಲಿವರೆಗೆ ಒಂದು ಕಪ್ ಚುಕ್ಕೆ ಇಲ್ಲ, ಒಂದು ಯಾವುದೇ ರೀತಿಯಿಂದ ನನ್ನ ಮೇಲೆ ಆಪಾದನೆಗಳಿಲ್ಲ.
ಆಪಾದನೆ ಮಾಡುವಂಥದ್ದು ಈ ಗಾಳಿಯಲ್ಲಿ ಗುಂಡ ಹಾರಿಸುವಂಥದ್ರಲ್ಲೇ ಮಾಡಿದ್ರೆ ಹೊರತು ಯಾವುದು ಇಲ್ಲಿವರೆಗೂ ಒಂದು ನೀವು ಮಾಡಿರುವಂತ ಆರೋಪಕ್ಕೆ ಹುರುಳಿಲ್ಲ ಅನ್ನುವಂಥ ತಿರಸ್ಕಾರ ಆಗಿರುವಂಥದ್ದು ನೋಡ್ತಾ ಇದ್ದೇನೆ. ಸನ್ಮಾನ್ಯ ಎಂ ಬಿ ಪಾಟೀಲ್ ನಿಮ್ಮೊಂದು ಮಾತು ಹೇಳ್ತೇನೆ, ನೀವೇನು ಶೆಡ್ ಗಿರಾಕಿ ಅಂತ ಹೇಳಿ ಮಾತಾಡಿದ್ರಲ್ಲ, ಅಂತ ಬಳಸುವಂತ ಶಬ್ದಗಳು ನನ್ನ ಹತ್ರನೂ ಬಹಳಷ್ಟಿದೆ. ನಾನು ಆ ರೀತಿ ಮಾತಾಡಿದ್ರೆ ನಿಮಗೂ ನನಗೂ ಏನು ವ್ಯತ್ಯಾಸ ಆಗೋದಿಲ್ಲ. ನೀವು ಬಿಜಾಪುರದಲ್ಲಿ ಈ ಕೊಲ್ಲಾರ್ ಮತ್ತು ಬಿಜಾಪುರದ ಮಧ್ಯದೊಳಗೆ ಒಂದು ಬಸವೇಶ್ವರ ಸುಗರ್ ಅನ್ನುವಂಥದ್ದನ್ನು ಕಾರ್ಖಾನೆ ಪ್ರಾರಂಭ ಮಾಡಿದ್ರಿ. ಭೂಮಿ ತೆಗೆದುಕೊಳ್ಳುವಾಗ ಏನ್ ಹೇಳಿದ್ರಿ? ನಾವು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ಈ ಭಾಗದ ಜನರಿಗೆ ರೈತ ಆ ಅನ್ಎಂಪ್ಲಾಯ್ಮೆಂಟ್ಗೆ ನಾವು ನೌಕರಿ ಕೊಡ್ಬೇಕು ಅನ್ನುವಂಥದ್ದು ರೀತಿಯಿಂದ ಕನ್ಸೆಷನಲ್ ರೇಟ್ದಲ್ಲಿ ಲ್ಯಾಂಡ್ ತಗೊಂಡ್ರಿ, ಡೆವಲಪ್ಮೆಂಟ್ ಮಾಡಿದ್ರಿ. ಮುಂದೆ ಏನ್ ಮಾಡಿದ್ರಿ? ಅದನ್ನ ತಮಿಳುನಾಡು ಕಂಪ್ನಿದವರಿಗೆ ಮಾರಾಟ ಮಾಡಿದ್ರಿ. ನಿಮ್ಮ ಯೋಗ್ಯತೆ ಏನನ್ನುವಂಥದ್ದನ್ನ ಕೇಳ್ಬೋದಲ್ಲ. ಈಗ ನಮ್ಮ ಯೋಗ್ಯತೆ ಒಂದ್ ಸೆಟ್ ಕಟ್ಟಕ್ಕಾಗಿಲ್ಲ, ನಿಮ್ಮ ಯೋಗ್ಯತೆ ದೊಡ್ಡದಿತ್ತಲ್ಲ, ನಿಮ್ಮ ಯೋಗ್ಯತೆ ದೊಡ್ಡದಿತ್ತು. ಬಸವೇಶ್ವರ ಶುಗರ್ ಫ್ಯಾಕ್ಟ್ರಿ ಕಟ್ಟಬೇಕಾದ್ರೆ ರೈತರೆಲ್ಲ ನಿಮ್ಗೆ ಸಹಾಯ ಮಾಡಿದ್ರು, ಇಲ್ಲಿ ನೌಕರಿ ಸಿಗ್ತದೆ, ಇಲ್ಲೊಂದು ಫ್ಯಾಕ್ಟ್ರಿ ಆಗ್ತದೆ, ರೈತರ ಕಲ್ಯಾಣ ಆಗ್ತದೆ ಅಂತ ಹೇಳಿ ನಿಮ್ಗೆ ಫ್ಯಾಕ್ಟ್ರಿ ಕೊಟ್ರಿ ಹೊರತು ಅದಕ್ಕೆ ನೀವು ಅದನ್ನು ಮಾರಾಟ ಮಾಡಿ ಲಾಭ ಮಾಡ್ಕೊಂಡು ಮಜಾ ಮಾಡಿ ಅಂತ ಹೇಳಿ ಕೊಟ್ಟಿಲ್ಲ. ಅದ್ರ ಸಲುವಾಗಿ ನಿಮ್ಮ ಯೋಗ್ಯತೆಗೆ ಒಂದು ಫ್ಯಾಕ್ಟ್ರಿ ಕಟ್ಟಕ್ಕಾಗಿಲ್ಲ, ಮತ್ತೊಬ್ಬರ ಯೋಗ್ಯತೆಗೆ ಬಗ್ಗೆ ಮಾತಾಡ್ತೀರಿ, ನಾವೆಲ್ಲ ದನ ಕಾಯೋರ ಅಂತ ಹೇಳಿ ಮಾತಾಡ್ತೀರಿ. ಹೌದಲ್ಲ, ದನ ಕಾಯವನೇ. ನನ್ನ ಕೊಡುಗೆ ಏನಿದೆ ಈ ಜಿಲ್ಲಾದಲ್ಲಿ? ನಾನು ನಿಮ್ಮ ತರ ಪೂಜ್ಯ ಬಂತನಾಳ್ ಶ್ರೀಗಳು, ಸನ್ಮಾನ್ಯ ಪೂಜ್ಯ ದಿವಂಗತ ಹಳಕಟ್ಟಿಯವರು, ಇನ್ನೂ ಕೆಲವೊಂದು ಹಿರಿಯರು ಕೂಡಿ ಕಟ್ಟಿರುವಂತಹ ಬಿ ಎಲ್ ಡಿ ಸಂಸ್ಥೆಗೆ ಯಾರೋ ಕಟ್ಟಿರುವಂತಹ ಹುತ್ತಿನಲ್ಲಿ ಹಾವಾಗಿ ಬಂದು ನೀವು ಆ ಬಿ ಎಲ್ ಡಿ ಸಂಸ್ಥೆ ಅಧ್ಯಕ್ಷರಾಗಿ ಮಜಾ ಮಾಡ್ತಾ ಇದ್ದೀ ಗೌಡ. ಅದ್ರ ಸಲುವಾಗಿ ಬಹಳ ಎಚ್ಚರಿಕೆಯಿಂದ ಮತ್ತೊಬ್ಬರ ಬಗ್ಗೆ ನೀನ್ ಏನಾದ್ರೂ ಆಪಾದನೆ ಮಾಡೋದಿತ್ತಂದ್ರೆ ಅವ್ರ ಕಡೆ ಒಂದ್ ಬೇಳೆ ಬಂದ್ರೆ ನಿನ್ನ ಕಡೆ ನಾಲ್ಕು ಬೇಳೆ ಬಂದಿರ್ತದೆ. ನಿನಗೂ ತಾಕತ್ತಿದ್ರೆ, ನಿನಗೂ ಯೋಗ್ಯತೆ ಇದ್ರೆ ನೀನು ಸಹಿತ ಆ ಬಂತನಾಳ್ ಸ್ವಾಮೀಜಿ ಅವರು ಕಟ್ಟಿರುವಂತ ಸಂಸ್ಥೆನ ಬೇರೆ ಅವ್ರು ಇರುವಂತ ಕೆಪೇಬಲ್ ಇರುವಂತವ್ರು ಕೊಟ್ಟು ಒಂದು ಹೊಸದಾಗಿ ಹೊರಗಡೆ ಬಂದು ಒಂದು ಫ್ಯಾಕ್ಟ್ರಿನೋ ಒಂದು ಸಂಸ್ಥೆಯನ್ನು ಕಟ್ಟಿ ನೀನು ತೋರಿಸು, ಅವಾಗ ನಿನ್ನ ಯೋಗ್ಯತೆ ಗೊತ್ತಾಗುತ್ತೆ. ನೀರಾವರಿ ಸಚಿವರಾಗಿದ್ದಾಗ ಏನೇನು ಮಾಡಿದ್ರಿ, ಏನೇನು ಭ್ರಷ್ಟಾಚಾರ ಇದೆ, ನೀನು ಒಂದೂವರೆ ವರ್ಷದಿಂದ ಕೆ I D ಬಿದಲ್ಲಿ ಯಾರ್ಯಾರ ಹೆಸರಿಂದ ಪ್ಲಾಟು ಡಮ್ಮಿ ಆಗಿತ್ತು ಒಂದು ನಿನ್ನ ಹೆಸರಿಂದ ಇದೆ ಅನ್ನುವಂಥದ್ದನ್ನ ನೀನ್ ನೆನಪು ಮಾಡ್ಕೊ. ನಿಂದೇ ಓನರ್ಶಿಪ್ ಬೇರೆದವ್ರ ಹೆಸರಲ್ಲೇ ತಗೊಂಡಿದ್ಯಾ. ಸೊ ಕಾಲ ಬರ್ಲಿ, ನಾನು ಅದನ್ನೆಲ್ಲನೂ ಒಂದೊಂದಾಗಿ ನಿನ್ ಮುಂದೆ ಇಡ್ತಾ ಇದ್ದೇನೆ. ನಿನ್ನ ತಾಟದಲ್ಲಿ ಹೆಗ್ಗಣ ಬಿದ್ದಿದೆ, ಮತ್ತೊಬ್ಬರ ತಾಟದಲ್ಲಿ ಒಂದು ನನ ತೆಗೆಯುವಂತ ಕೆಲಸವನ್ನ ಇವತ್ತು ನೀನು ಮತ್ತು ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದೀರಿ. ಹೇಳ್ತಾ ಇದ್ದೀಯ, ಏ ನಾರಾಯಣ ಸ್ವಾಮಿ, ಏ ಆ ಇನ್ನೊಬ್ಬ ನಮ್ಮ ಲೇಯರ್ ಸಿಂಗ್ಜಿ, ಅದು ಮಾತಾಡೋ ಸ್ಟೈಲು, ನಿನ್ನ ನಿನ್ನ ಯೋಗ್ಯತೆ ಏನಿದೆ ಅನ್ನೋಂಥದ್ದು ನೀನು ನೋಡ್ಕೊಳಪ್ಪ. ಪುಣ್ಯಾತ್ಮ ಕಟ್ಟಿರುವಂತ ಸಂಸ್ಥೆದಲ್ಲಿ ಅಧ್ಯಕ್ಷ ಮಜಾ ಮಾಡ್ತಾ ಇದ್ದೀವಿ ಹೊರತು ನಿನ್ನ ನಿನ್ನ ಪರಿಶ್ರಮ ಏನಿದೆ, ನಿನ್ನ ಕೊಡುಗೆ ಬಿಜಾಪುರ ಜಿಲ್ಲಾಕ್ಕೆ ಏನಿದೆ, ನಿನ್ನ ಕೊಡುಗೆ ಕರ್ನಾಟಕಕ್ಕೆ ಏನಿದೆ, ಅದನ್ನ ಮೊದಲು ಹೇಳು.
ಯಾರ್ದೋ ಕಟ್ಟಿರುವಂತ ಸಂಸ್ಥೆದಲ್ಲಿ ದೊಡ್ಡವರಾಗಿ ಬಂದಿಲ್ಲ, ನಾನೇ ನೀರ್ ಕಾಯಿ ಜಳಕ ಮಾಡಿ ಬಂದಿರುವಂತವನು. ಎರ್ಕೊಂಡ್ ಬಿಡ ದಕ್ಕೊಂಡ್ ಜಳಕ ಮಾಡಿರುವಂತ ವ್ಯಕ್ತಿ ನೀನು. ಅದರಿಂದ ನಮ್ಮ ಅಖಂಡ ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಅಬ್ಸರ್ವ್ ಮಾಡ್ತಿರ್ತಾರೆ, ನಿನ್ನ ಯೋಗ್ಯತೆಯನ್ನು ನಮ್ಮ ಯೋಗ್ಯತೆ ಅನ್ನುವಂಥದ್ದನ್ನು. ಅದ್ರ ಸಲುವಾಗಿ ಇನ್ನೂ ಬಳಸಲಿಕ್ಕೆ ಶಬ್ದಗಳು ಸಾಕಷ್ಟಿದೆ. ಅದು ಅಂತ ಶೆಡ್ ಗಿರಾಕಿ ಅಂತ ಗಿರಾಕಿ ಅನ್ನುವಂಥದ್ದನ್ನು ಮಾತಾಡೋದಿಲ್ಲ. ಇವತ್ತೇನು ಹಿಂದೂ ಸಮಾಜದವರಿಗೆ ನೀನು ಅನ್ಯಾಯ ಮಾಡಿದೀಯಾ, ಏನು ಅವ್ರಿಗೆ ಒಂದು ಅವ್ರ ಮನಸ್ಸಿಗೆ ನೋವಾಗುವಂತ ಶಬ್ದಗಳನ್ನು ಬಳಸ್ತಾ ಇದೆಯಾ ಇವತ್ತು ನಿನ್ನ ಅಧಿಕಾರದ ದರ್ಪದಿಂದ, ಅದು ಇನ್ನು ಮುಂದೆ ಬಹಳ ದಿವಸದಿಂದ ಬರು ನಡೆಯುವುದಿಲ್ಲ ಅನ್ನೋಂಥ ಮಾತನ್ನ ಹೇಳ್ತೇನೆ. ಮತ್ತು ಇನ್ನು ಬರುವಂತ ದಿವಸದಲ್ಲಿ ನಿನ್ನೂ ಏನೇನಿದೆ ಅನ್ನುವಂಥದ್ದನ್ನ ನಾನು ತೆಗಿತೀವಿ. ಅಂದ್ರೆ ನಿಮ್ಮ ನಿಮ್ಮ ನೀನ ಇನ್ನೊಂದು ನಾನು ಹೇಳ್ತೀನಿ, ನಿಮ್ಮ ಮುಂದೆ ಹೇಳ್ತೀವಿ ಒಂದು ಇಚ್ಛೆ ಪಡ್ತೇನೆ. ನೀ ನೀರಾವರಿ ಸಚಿವನಾಗಿದ್ದಾಗ ಇಲ್ಲಿವರೆಗೆ ರಾಜಕಾರಣ ಮಾಡಿದ್ರಂತವ್ರಲ್ಲಿರ್ಬೋದು, ಅಥವಾ ಈ ಒಂದೂವರೆ ವರ್ಷ ಕೈಗಾರಿಕಾ ಸಚಿವನಾಗಿದ್ದಾಗ ನಿಮ್ ತಾಯಿ ತಂದೆ ಮೇಲೆ ಪ್ರಮಾಣ ಮಾಡಿ ಹೇಳು, ನಾನು ಒಂದು ಭ್ರಷ್ಟಾಚಾರ ಮಾಡಿಲ್ಲ, ನಾನು ಯಾವುದನ್ನು ಸರ್ಕಾರದ ಆಸ್ತಿಯನ್ನ ಬೇರೆಯವ್ರ ಹೆಸರಿಂದ ನಾನು ತಗೊಂಡಿಲ್ಲ ಅನ್ನುವಂಥದ್ದನ್ನ ಇವತ್ತು ನೀನ್ ಪ್ರಮಾಣ ಮಾಡ, ನಿಮ್ ತಾಯಿ ತಂದೆ ಮೇಲೆ ಪ್ರಮಾಣ ಮಾಡಿ ಹೇಳು, ನೀನ್ ಹೇಳಿದ್ದಿಲ್ಲ ನಾನು ಕೇಳಿದ್ದೆ ಯಾರು. ಇದು ನನ್ನ ಚಾಲೆಂಜ್, ಇದು ನನ್ನ ಸವಾಲಿದು. ಆಟ ಹಚ್ಚಿದ್ದೀರಿ, ಸುಮ್ಮನೆ ಏನು ಉತ್ತರ ಕೊಡಬಾರ್ದು ಅಂತ ಕೇಳಿದ್ರೆ ಅಂದ್ರೆ ನಮ್ಮ ಆ ಸಮಾಧಾನನೇ ನೀವು ದುರುಪಯೋಗ ತಗೊಳ್ಳುವಂಥದ್ದನ್ನೇ ನೀವು ಮಾಡ್ತಾ ಇರುವಂತ ಸರಿಯಲ್ಲಿ ನಾವು ಕೈಗಾರಿಕೆಗಳನ್ನ ಕಟ್ಟೋದ್ರಲ್ಲಿ ಹಾಸ್ಪಿಟಲ್ನು ಕಟ್ಬೋದು, ಶಾಲಾ ಶಿಕ್ಷಣ ಸಂಸ್ಥೆಯನ್ನು ಕಟ್ಬೋದು, ಆಮೇಲೆ ಇವೆಲ್ಲವುಗಳನ್ನು ಇಂಡಸ್ಟ್ರಿ ಟ್ರೀಟ್ ಮಾಡ್ತಾರೆ. ಅದ್ರ ಸಲುವಾಗಿ ಎಲ್ಲಾ ಕಡೆನೂ ಹೋಟೆಲ್ಗಳನ್ನು ಕಟ್ಬೋದು. ಇವೆಲ್ಲನೂ industry part of the industry ಇರೋದ್ರಿಂದ ಅಲ್ಲಿ ಕಾಲೇಜುಗಳನ್ನ ಕಟ್ಟಿದ್ದಾರೆ.
ನೀವೇ ಸಚಿವರಿದ್ದಾಗ ಈ ನಿಯಮ ಮಾಡಿದ್ದೀರಿ ಅನ್ನೋದು.
ಯಾವುದು?
ಕೈಗಾರಿಕೆಯಲ್ಲಿ ಶಿಕ್ಷಣ ಸಂಸ್ಥೆ ಸೇರಿಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಮೊದಲಿಂದನೂ ಇದೆ ಅದು. ಆಕ್ಟ್ ತೆಗೆದು ನೋಡಿದ್ರೆ ಶಿಕ್ಷಣ ಸಂಸ್ಥೆ, ಆಸ್ಪತ್ರೆ ಮತ್ತು ಹೋಟೆಲ್ಗಳನ್ನ, ಈ ಉದ್ಯಮಗಳನ್ನ ಅಲ್ಲಿ ಮಾಡಲಿಕ್ಕೆ Karnataka K I D B act ಇದೆ. ಅದೊಂದು. ಎರಡನೇದು, ಒಂದು ಕೈಗಾರಿಕಾ ನಿವೇಶನ ಅಂದ್ರೆ ಅಲ್ಲಿ ಕೆಲಸ ಮಾಡುವಂತವ್ರಿಗೆ ಎಲ್ಲಾ ಸವಲತ್ತುಗಳು ಸಿಗಬೇಕು. ಅವರು ಹಾ ವಾಕ್ ಟು ವರ್ಕ್ ಅಂತ ಕರಿತೀವಿ. ಅವರು ಬೆಂಗಳೂರೊಳಗ ಮನೆ ಇಟ್ಕೊಂಡು ದೇವನಹಳ್ಳಿ ಅಥವಾ ದಾಬಾಸ್ಪೇಟೆದೊಳಗೆ ಫ್ಯಾಕ್ಟ್ರಿ ಮಾಡಿದ್ರಂದ್ರೆ ಹೋಗಿ ಬರ್ಲಿಕ್ಕೆ ಒಂದೊಂದು ತಾಸು ಬೇಕು. ಅವ್ರಿಗೆ ಎಲ್ಲಾ ಫೆಸಿಲಿಟಿ ಸಿಗ್ಬೇಕು. ಅಲ್ಲಿ ಸ್ಕೂಲ್ ಇರಬೇಕು, ಹೋಟೆಲ್ ಇರಬೇಕು, ಆಸ್ಪತ್ರೆ ಇರಬೇಕು, ಪೆಟ್ರೋಲ್ ಪಂಪ್ ಇರಬೇಕು. ಅಲ್ಲಿ ಸಮಯದ ಉಳಿತಾಯ ಆಗ್ತದೆ ಮತ್ತು ಹೆಚ್ಚು ಕೆಲಸ ಮಾಡ್ಲಿಕ್ಕೆ ಅವರಿಗೆ ಸಮಯ ಸಿಗ್ತದೆ. ಆ ಉದ್ದೇಶದಿಂದ ಪ್ರತಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹತ್ತರಿಂದ ಹದಿನೈದು ಪರ್ಸೆಂಟ್ ಅಷ್ಟು ರೆಸಿಡೆನ್ಸಿಯಲ್ ಸಹಿತ ಮಾಡ್ಕೊಡ್ಬೇಕನ್ನುವಂತ ಕಾನೂನು ಇದೆ. ಅಂದ್ರೆ ಹೊರಗಡೆ ಹೋಗಿದ್ದು ಸಮಯ ವೇಸ್ಟ್ ಮಾಡಿ ರೋಡಲ್ಲಿ ಟ್ರಾಫಿಕ್ ಜಾಮ್ ಮಾಡಬಾರ್ದು ಅನ್ನೋದ್ರ ಸಲುವಾಗಿ ಆ ಇಂಡಸ್ಟ್ರಿಯಲ್ ನಿವೇಶನದಲ್ಲಿ ಒಂದು ನೂರು ಎಕರೆ ಇತ್ತಂದ್ರೆ ಹತ್ತರಿಂದ ಹದಿನೈದು ಎಕರೆ ನಾವು ನಿವೇಶನ ಕಟ್ಟಲಿಕ್ಕೆ ಸಹಿತ ಅವಕಾಶ ಕಾನೂನಲ್ಲಿ ಇದೆ.
ಸರ್, ಈಗ ಎಂ.ಬಿ. ಪಾಟೀಲ್ ಆ ಆಗಿ ನೀವು ಸೇರಿದ್ರೆ ಸರ್?
ಯಾವ್ದು? ಅವರ ನೀರಾವರಿ ಮಂತ್ರಿ ಇದ್ದಾಗ, ಇಲ್ಲಿ ತನಕ ಎಂ ಎಲ್ ಎ ಇದ್ದಾಗ ಮತ್ತು ಈ ಕೈಗಾರಿಕಾ ಸಚಿವರಾಗಿದ್ದಾಗ ನಾನು ಏನು ಹತ್ತು ರೂಪಾಯಿ ಭ್ರಷ್ಟಾಚಾರ ಮಾಡಿಲ್ಲ, ನಾನು ಯಾವುದೂ ಜಾಗೆಯನ್ನು ಯಾರಿಗೂ ಕೊಟ್ಟಿಲ್ಲ ಅನ್ನುವಂಥದ್ದನ್ನ ಅವ ಸಾಕ್ಷಿ ತರಿಸಲಿ.
ಅಲ್ಲ ಸರ್, ಆ ಸಮಯ ಆ- ಆ ಪ್ರಮಾಣ ನೀವು ಸಿದ್ಧ ನಿಮ್ ಇದ್ರೊಳಗೆ ನಾವು ಭ್ರಷ್ಟಾಚಾರ
ಯಾವ್ದಕ್ಕೆ ನನ್ನ ಮೇಲೆ ಆಪಾದನೆ ಮಾಡಿದಾನೆ ಅದನ್ನ ನನ್ನ ಮೇಲೆ ಆಪಾದನೆ ಮಾಡಿದ ಸಲುವಾಗಿ ಯಾವುದು
ಸೇಮ್ ಸವಾಲು ಅವ್ರಿಗೆ ಹಾಕಿದ್ದಾರೆ.
ಸೇಮ್ ಸವಾಲು.
ನೀವು ಹಾಗೆ ಮಾಡಕ್ ಹೇಳಿದ್ದೀರಿ. ಹಾ. ಅದೇ ಸೇಮ್ ಸವಾಲ್.
ನಿಮ್ಗೆ ಹಾಕಿದ್ರೆ ನೀವು ಹಾನಿ ಮಾಡ್ತಾ ಇದ್ದೀರಾ.
ಅವ್ನು ಹಾಕಲಿ, ಅವನು ಹಾಕಿದ್ರೆ ನಾನು ಏನು ಉತ್ತರ ಕೊಡ್ಬೇಕು ಕೊಡ್ತೇನೆ. ನನ್ನ ಮೇಲೆ ಏನು ಅವನು ಹೇಳ್ತಾರಲ್ಲ ಅದ, ಅದಕ್ಕೆ ನಾನು ಏನು ಉತ್ತರ ಕೊಡ್ಬೇಕು ಕೊಡ್ತೇನೆ.
ಸರ್, ಈಗ ಮೂಡಾ ವಿಚಾರದವರು ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪ ಮಾಡಿದ್ರೆ, ಈಗ ವಾಪಸ್ ಕಾಂಗ್ರೆಸ್ನವರು ನಿಮ್ಮ ಪಕ್ಷದವ್ರ ಮೇಲೆ ನಾಲ್ಕು ಮಂದಿ ಮೇಲೆ ಆರೋಪ ಮಾಡಿದ್ರೆ, ಈಗ ಮತ್ತೆ ನಿಮ್ಮ ಪಕ್ಷದವ್ರು ಮಾಡ್ತಾ ಇದ್ದಾರೆ. ಈ ಆರೋಪ ಪ್ರತ್ಯಾರೋಪ ರಾಜಕೀಯಕ್ಕೆ ಮಾತ್ರ ಸೀಮಿತ ಆಗ್ತದೆ. ಇದರಿಂದ ಸಾರ್ವಜನಿಕರಿಗೆ ಏನೂ ಸ್ಪಷ್ಟವಾದ ಕಲ್ಪನೆ
ನಾನು ಅದನ್ನೇ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಮೂಡಾ ಕೇಸ್ದಲ್ಲಿ ಇರಬೇಕು, ಮೂಡಾ ಕೇಸ್ದಲ್ಲಿ ಇರ್ಬೋದು, ಎಸ್ ಸಿ ಎಸ್ ಟಿ ಕೇಸ್ದಲ್ಲಿ ಇರ್ಬೋದು, ನಾವು ಆಧಾರ ಇಟ್ಕೊಂಡು ಮಾತಾಡ್ತಾ ಇದ್ದೀವಿ. ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅಕೌಂಟ್ ಅಲ್ಲಿ ಬೇರೆ ಬೇರೆ ಅಕೌಂಟ್ಗಳು ಜಮಾ ಜಮಾ ಆಗಿದೆ, ಇಲ್ಲಿಂದ ಟ್ರಾನ್ಸ್ಫರ್ ಆಗಿದೆ, ಅದು ಎಲ್ಲಿ ಇಲೆಕ್ಷನ್ ಖರ್ಚಾಗಿದೆ ಅನ್ನೋದನ್ನ ಪೂರ್ತಿ ಅದಕ್ಕೆ ಜಾತಕನೇ ತೆಗೆದು ಸಬ್ಮಿಟ್ ಮಾಡಿದೀವಿ. ಮತ್ತು ಮೂಡಾ ಕೇಸಲ್ಲಿ ಯಾರಿಂದ ಎಲ್ಲಿ ಬಂತು, ಹದಿನಾಲ್ಕು ಪ್ಲಾಟ್ ಹೆಂಗ್ ಸ್ಯಾಂಕ್ಷನ್ ಆಯ್ತು, ಏನಂತ ಪ್ರೂಫ್ ಇದೆ. ಆದ್ರೆ ಇವತ್ತು ನಾಲ್ಕು ಮಂದಿ ಮೇಲೆ ನೀವು ಆಪಾದನೆ ಮಾಡ್ತಾರಲ್ಲ, ಯಾರ ಮೇಲೆ ಏನಿದೆ ಅನ್ನೋದು ಎಲ್ಲಿ ಹೇಳ್ತೀರಿ?
ಸರ್, ಆಮೇಲೆ ಇನ್ನೊಂದು, ಈ ನೀವು ಮಾಡ್ತಕ್ಕಂಥದ್ದು ರಾಜಕಾರಣ.
ನಾವು ರಾಜಕಾರಣ ಮಾಡ್ತಾ ಇಲ್ಲ.
ರಾಜಕಾರಣ ರಾಜಕಾರಣ
ಈಗ ಸನ್ಮಾನ್ಯ ಎಂ ಬಿ ಪಾಟೀಲ್ರು, ಸನ್ಮಾನ್ಯ ಸಿ ಎಂ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಡಿ ಸಿ ಎಂ ಅವರು ಏನೂ ಆಪಾದನೆ ಇಲ್ದಿರುವಂತ ವ್ಯಕ್ತಿ ಮೇಲೆ ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ.
ಅಲ್ಲ ಅಲ್ಲ ರಾಜಕಾರಣಿಗಳು ಆ, ಎಲ್ಲ ಇದನ್ನ ಇಟ್ಕೊಂಡು ನಿಮ್ಮ ಮೇಲೆ ಆರೋಪ ಬಂದ್ರೆ ಸಿದ್ದರಾಮಯ್ಯ ಆಗಿರ್ಬೋದು, ನೀವು ಪ್ರಯೋಗ ಮಾಡಿರ್ತಾರೆ. ಏನಾದ್ರು ಆರೋಪ ಬಂದಾಗ ಸಖತ್ ಜಾತಿಯಾಗಿ ಕೇಳ್ತಿರ್ತೀರಿ.
ಯಾವ್ದು?
ಈ ಸಿದ್ದರಾಮಯ್ಯ ಅವರು ಬಿಟ್ಟು ನಾನು ಮೂರು ಬಿಜೆಪಿ ಸರ್ಕಾರ ನನ್ನ ನಿಲ್ಸಕ ನನ್ನ ಪೂರ್ವ ಭದ್ರತೆ ಮಾಡಬೇಕು. ಈಗ ನೀವು ಏನಾಗ್ತದೆ, ಎಂ ಬಿ ಪಾಟೀಲ್ ಆರೋಪ ರಾಜಕೀಯ ಮಾಡಿ ಮಾಡಿದ್ರು. ಅದು ಸರಿ, ಆರೋಪ ನಮ್ಮನ್ನ ಆ,
ಅವರು ಹೇಳ್ತಾರೆ ದನ ಕಾಯೋರು ನಾವು, ನಮ್ಗೆ ಏನು ಗೊತ್ತಾಗೋದಿಲ್ಲ ಅಂತ. ಹೌದಾ, ಏನು ದನ ಕಾಯ್ದವನು ಗೊತ್ತಾಗಲ್ಲ ಸಲುವಾಗಿ ನಾನು ಇಷ್ಟು ಮಾಡಿದ್ದೀನಿ. ನನ್ನ ಕೊಡುಗೆ ಬಾಗಲಕೋಟೆ ಜಿಲ್ಲೆಗೆ, ಬಿಜಾಪುರ ಜಿಲ್ಲೆಗೆ
ಅಲ್ಲ, ಸಮುದಾಯ ಯಾಕೆ ಇದಕ್ಕೆ ಇಟ್ಕೊಂತಾರೆ?
ಅವ್ರು ಮಾಡಿದ ಸಲ ನಾನು ಹೇಳ್ಬೇಕಾಗ್ತದೆ. ಒಬ್ಬ ಹಿಂದೂ ಸಮಾಜದವ್ರು ಅನ್ಯಾಯ ಮಾಡ್ತಾರೆ ಅಂತ ಹೇಳಿದಾಗ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಯಾವ ಸಮಾಜದವನು? ಒಬ್ಬ ಶೆಡ್ ಗಿರಕ್ಕೆ ತಂದವ, ಇವನು ಯೋಗ್ಯತೆ ಒಂದು ಕಟ್ಟ ಕಟ್ಟಕ್ಕಾಗ್ಲಿಲ್ಲ. ರೈತರ ಕಡೆ ಕನ್ಸೆಷನಲ್ ರೇಟ್ ದಲ್ಲಿ ಲ್ಯಾಂಡ್ ತಗೋದಾಗ ಲಾಭ ಮಾಡ್ಕೊಂಡು ಮಾಡ್ಕೊಂಡ ಇವನು ಯೋಗ್ಯತೆ ಬೇಕಲ್ಲ. ಮತ್ತೊಬ್ಬ ನಾರಾಯಣ ಸ್ವಾಮಿಗೆ ಯೋಗ್ಯತೆ ಇಲ್ಲ ಅಂತ ಮಾತಾಡವ, ಇವ್ರಿಗೆ ಯೋಗ್ಯತೆ ಇದೆ?
ಸರಿ, ಎಂ ಬಿ ಪಾಟೀಲ್ ಎಲ್ಲ.
ಮಾಡಿದ್ದಾರೆ. ನಾ ಕೊಟ್ಟ ಲೆಟರ್ ಇವತ್ತಿಂದಲ್ಲ, ನನ್ನ ಮೇಲೆ ಆಪಾದನೆ ಬರ್ತದೆ ಇವತ್ತು ಲೆಟರ್ ಕೊಟ್ಟಿಲ್ಲ. ಅಂದಾಜು ಇಪ್ಪತ್ತೊಂದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲೆಟರ್ ಕೊಟ್ಟಿದ್ದೀನಿ, ಎಕ್ನಾಲಜ್ಮೆಂಟ್ ಇದೆ. ಆ ಲೆಟರ್ ಕೊಟ್ಟಿದ್ರ ಸಲುವಾಗಿ ಅಮೌಂಟ್ ಸ್ಟಾಪ್ ಆದ ಸಲುವಾಗಿ ಅವ್ನು ಕೋರ್ಟಿಗೆ ಹೋಗ್ತಾನೆ.